ಸುಡುವ ಬೆಂಕಿಯಲ್ಲಿ ಸುರಿಯುವ ಮಳೆಯಂತೆ, ಮೃತ್ಯುವಿನ ಮನೆಯಲ್ಲಿ ಮೃತ್ಯುಂಜನಂತೆ, ದೌಲತ್ತಿನೆದುರು ದಂಗೆಯ ರೂಪದಲ್ಲಿ, ದಶಕಂಠನೆದುರು ಧನಾಂಜನ ರೂಪದಲ್ಲಿ, ಉರಿಯುವ ಜಮದಾಗ್ನಿ ಕೋಪವನ್ನು ಮೀರಿಸಿ ಸರ್ವ ಊತನೆಂದು ಪರಮಾತ್ಮನನ್ನು ಪ್ರಶ್ನಿಸಿ ಸಿಡಿಲಂತ ಸಿಡಿದ ಧೀರನೊಬ್ಬನ ಕತೆ. ಗಡಿಗು ಮೀರಿದ ವೀರನೊಬ್ಬನ ಕತೆ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯ ಮಿಥ್ಯವಾದಾಗ, ಸುಳ್ಳುಗಳೇ ಬರಗೆಟ್ಟ ಮನಸ್ಸುಗಳಿಗೆ ಹಿತ ನೀಡಿದಾಗ, ದರೋಡೆಕೋರರೇ ದಂತ ಕಥೆಯಾದಾಗ, ಜನಸಂಖ್ಯೆ ಸ್ಫೋಟಗೊಂಡಾಗ, ಅದೇ ಕಲಿಯುಗ ಕಲಿಯುಗ ಕಲಿಯುಗ. ಈ ಕಲಿಯುಗದಲ್ಲಿ ಕರ್ಮದ ರೌದ್ರನರ್ತನ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚನ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವರ ಬದುಕು ಸಿಡಿಲಿಗೆ ಬಡಿದ ಮರದಂತಾಗಿದೆ. ಅಷ್ಟೇ ಹೇಗೆ ಹೆಣ್ಣಿನ ಮೇಲೆ ಕಾಮ ಎಂಬ ಕಚ್ಚರಿದು ಕಾಮದಾರರ ಅತ್ಯಾಚಾರಕ್ಕೆ ನಲುಗಿ ಹೋಗುತ್ತಿವೆ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇನ್ನು ಜಗತ್ತಿಗೆ ಅನ್ನ ಹಾಕುವ ದೇವರಂತ ರೈತರ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತ ಇರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಭಾರತಾಂಬೆಯ ಬಡ ರೈತನ ಬದುಕು. ಇನ್ನು ನ್ಯಾಯ ನೀತಿ ಧರ್ಮದ ಮೇಲೆ ಕಾಲಿಟ್ಟು ಬಡವರ ಮೇಲೆ ಅಟ್ಟಾಸದಿಂದ ಮೆರೆಯುತ್ತಿರುವ ಬಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತು ಒಗೆಯುವುದರಲ್ಲಿ ಕರ್ಮ ಎಂಬ ಕಾಲಘಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಬಹದ್ದೂರ್ ಗಂಡುಗಲಿ ಹುಟ್ಟಿ ಬಂದಿರೋದು ಈ ಕಲಿಯುಗದಲ್ಲಿ ಈ ಅಂಗರಕ್ಷಕ ಕರುಣ.
ನಾಡಿಗೋಸ್ಕರ ಗಡಿಯಲ್ಲಿ ಸಿಂಹಗಳ ಹೋರಾಟ, ನಾಡಿಗೋಸ್ಕರ ಗಡಿಯಲ್ಲಿ ಸಿಂಹಗಳ ಹೋರಾಟ, ದುಡ್ಡಿಗಾಗಿ ನಾಡಿನಲ್ಲಿ ರಾಜಕೀಯ ನಾಯಿಗಳ ಕಿತ್ತಾಟ. ಅಂದಾಗ ಎಪ್ಪತ್ತೇಳು ಪಾಳೆಗಾರರ ಮಿಂಡ ರಾಜ್ಯ ವೀರ ಮದಕರಿ ಭೂಪಾಲ, ಅವನ ಗರ್ವ ನನ್ನ ಮನ ಕುದಿಯುತ್ತಾ ಇದೆ, ಅವನ ವೈಭವ ನನ್ನ ಕಣ್ಣು ಕುಕ್ಕುತ್ತಾ ಇದೆ. ಅಂದಾಗ ನಮ್ಮೂರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ಶೆಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಈ ಕಲಿಯುಗದಲ್ಲಿ ಕೊಟ್ಟ ಮಾತು, ಎಟ್ಟ ಹೆಜ್ಜೆ, ತೊಟ್ಟ ಛಲ ಸಾಧಿಸುವವರೆಗೂ ಸಮಾಧಾನವಿಲ್ಲ. ಈ ಸೇಡಿಗಾಗಿ ಸಿಡಿದೆದ್ದ ಕರ್ಣನಿಗೆ ದಿಲ್ ದಿಯಾ ತೋ ಕರ್ಣ, ದಿಲ್ ನಹಿ ತೋ ಕಾಳಿಂಗ ಸರ್ಪ. ಮಗ ಮಗ ನಾವ್ ಊರಲ್ಲಿ ಏನ್ ಮಾಡಿದ್ರು ನಮ್ದು ಅವನೇ ಬೇರೆ ಇರುತ್ತೆ. ನಮ್ಮನ್ನ ನೋಡಿ ಇಷ್ಟಪಡೋರ್ಗಿಂತ ನಮ್ಮನ್ನ ನೋಡಿ ಉರ್ಕೊಂಡು ನನ್ನ ಮಕ್ಕಳೇ ಜಾಸ್ತಿ. ನಾವು ಉರ್ಸೋದ್ ಮಾತ್ರಕ್ಕೆ ಕಮ್ಮಿ ಮಾಡಲ್ಲ. ಕಿಚ್ಚ ಅಂದ್ರೆ ಬರೀ ನೇಮಲ್ಲ ಕಣಲೇ, ಇಂಡಿಯಾದಲ್ಲಿರೋ ಒಂದು ಬ್ರ್ಯಾಂಡ್. ಕೋಟಿ ಗೊಂಬ ಕೋಟಿ ಗೊಂಬ ಲೇ ಮರೇ, ಉರ್ಕ ಬಡಲೆ ಜಾಸ್ತಿ, ಕಿಚ್ಚನೇ ಕಣಲೆ ಕರ್ನಾಟಕದ ಆಸ್ತಿ. ಸಾವಿಗೆ ಬೇಕಾದ್ರೂ ಶರಣಾಗುತ್ತೇವೆ, ಶತ್ರುಗಳ ಮುಂದೆ ಯಾವತ್ತೂ ತಲೆ ಬಗ್ಸಲ್ಲ. ತಲೆ ಬಗ್ಸೋ ಜಾಯಮಾನನೇ ನಮ್ದಲ್ಲ.
ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸ್ಕೊಂಡು ಗೂಳಿ ನಿಂತಿರೋ ಹಾಗೆ ನಿಂತಿದ್ದೀಯಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಲ್ಲು. ಅಷ್ಟಕ್ಕೂ ನನ್ನಂತ ಹರೆಯದ ಹುಡುಗಿಯರನ್ನು ಕಂಡ್ರೆ ಜೊಲ್ಲು ಸುರಿಸುವ ಕಾಮುಕ ಅಂತ ಚೆನ್ನಾಗಿ ಗೊತ್ತಾಗುತ್ತದೆ.
ಕಾಮುಕ ಲೇ ಹುಚ್ಚು ಎಣ್ಣೆ, ಹುಟ್ಟಿದ ಪ್ರತಿ ಒಂದು ಗಂಡು ಮಗುಗೆ ಅಕ್ಕ, ತಂಗಿ, ತಾಯಿ ಎನ್ನುವ ಮಾನವತೆ ಮಮತೆ ಕೊಟ್ಟು ಬೆಳೆಸಿದ್ದಾರೆ ಈ ನಮ್ಮ ಸಮಾಜದ ತಂದೆ ತಾಯಿಗಳು. ಅಂದಾಗ ಫ್ಯಾಷನ್ ಎಂಬ ಮಾಯ ಲೋಕಕ್ಕೆ ಸಿಲುಕಿ ನಿನ್ನಂತ ಬಂಡ ಹೆಣ್ಣುಗಳು ಅರ್ಧಂಬರ್ಧ ಬಟ್ಟೆ ತೊಟ್ಟು ಎದೆ ಉಬ್ಬಿಸಿ ಬರೋದನ್ನು ನೋಡಿದರೆ ನನ್ನಂಥ ಅರಿಯದ ಹುಡುಗರು ಅಷ್ಟೇ ಏಕೆಲೆ ವಯಸ್ಸಾದ ಮುದುಕನ ಕಚ್ಚೇಲೆ, ವಯಸ್ಸಾದ ಮುದುಕನ ಕಚ್ಚೆ ಸಹ ಲೂಸಾಗಿ ಹೋಗುತ್ತದೆ. ಅಂಥದ್ರಲ್ಲಿ ನಂದೇನ್ ಮಹಾ ನೋಡು, ನಿನ್ನಂಥವಳನ್ನು ನೋಡಿದರೆ ನಮ್ಮಂತ ಹುಡುಗರಿಗೆ ಬರೋದು ಸೋದರತೆ ಭಾವನೆ ಅಲ್ಲ, ಆದರತೆ ಭಾವನೆ ಎಂಬುದನ್ನು ಮಾತ್ರ ಮರೆಯಬೇಡ.
ಏ
ತುಂಡು ಬಟ್ಟೆ ಹಾಕಿ ತೊಡೆ ತೋರಿಸುವ ನಿನ್ನಂತ ಬಂಡ ಹೆಣ್ಣುಗಳು ಹುಟ್ಟಿಕೊಂಡು ಗಂಡಸ್ಸಿನ ಗಂಡಸ್ತನ ಕೆದಕಿ ಮೂರಂತಸ್ಸಿನ ಕಾಮದ ಕಟ್ಟೆ ಹೊಡೆಯುವುದು ನಿನ್ನಂತ ದೇಹ ಪ್ರದರ್ಶಿಸುವ ಸೊಕ್ಕಿನ ಹೆಣ್ಣುಗಳಿಂದ ಹೊರತು ಈ ನನ್ನ ಸಮಾಜದಿಂದಲ್ಲ.
ಅಂದ್ರೆ ನೀವು ಕೆಟ್ಟು ಹೋಗ್ತೀರಂತ ಕಟ್ಟಿರೋ ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕೆ ಹೆಣ್ಣಿನ ಜೀವನ. ಅಂದ ಹಾಗೆ ನೀನು ಹೇಳುವ ಹಾಗೆ ನಿನ್ನ ಮಾತನ್ನು ಕೇಳ್ಕೊಂಡು ಹೆಣ್ಣಿಗೆ ಸ್ವಾತಂತ್ರ್ಯ ಬೇಡವೆ? ನಿನ್ನ ಹಾಗೆ ನಡ್ಕೊಂಡ್ರೆ ಹೆಣ್ಣಿನ ಸೌಂದರ್ಯವನ್ನು ಮುಚ್ಚಿಡ್ಬೇಕೆ?
ಸೌಂದರ್ಯ ಲೇ ಕಲಿಯುಗದ ಕಾಮಿಣಿ, ಸೌಂದರ್ಯ ತೋರಿಸಲೆಂದು ಅರ್ಧಂಬರ್ಧ ಬಟ್ಟೆ ತೊಟ್ಟು ಬೆತ್ತಲಾಗಿ ಬಂದು ನಿಂತರೆ ಈ ನಿನ್ನ ಸೌಂದರ್ಯಕ್ಕೆ ಮೆರುಗು ಬರೋದಿಲ್ಲ. ವಿನಃ ನನ್ನಂತ ಅರಿಯದ ಹುಡುಗರು ನಿನ್ನ ಮೇಲೆ ಗೂಳಿಯಂತೆ ಎರಗಿ ಬರೋರು. ಎಚ್ಚರ
ದೂರ ಸರಿಯೋ ಆಚೆ. ಈ ನಿನ್ನ ಎಚ್ಚರದ ಮಾತನ್ನು ಕೇಳಿ ಹುಚ್ಚರಂತೆ ನಟಿಸಿದರೆ ಈ ಜಗತ್ತು ಹೇಳ್ತದೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಅಂತ.
ಲೇ ಹುಚ್ಚು ಎಣ್ಣೆ, ಮುಚ್ಚು ಬಾಯಿ. ಈ ಕಲಿಯುಗದಲ್ಲಿ ಅತ್ಯಂತ ಸೌಂದರ್ಯವತಿ ಹೆಣ್ಣುಗಳಿರೋದು ನಮ್ಮ ಭಾರತದಲ್ಲಿ. ಇಡೀ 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 ಜಗತ್ತೇ ಬಾಯಿ ತುಂಬ ಹೇಳುತ್ತೆ.
ಅಂದಾಗ ಇದಕ್ಕೆ ಉದಾಹರಣೆ ಮೊನ್ನೆ ನಡೆದ ಕುಂಭಮೇಳದಲ್ಲಿ ಸಿಕ್ಕ ಮೋನಾಲಿಸನೇ ಸರಿಸಾಟಿ. ಅಂದಾಗ ತುಂಡು ಬಟ್ಟೆ ಹಾಕಿ ತೊಡೆ ತೋರಿಸುವ ನಿನ್ನಂತ ಬಂಡ ಹೆಣ್ಣುಗಳಿಂದಲ್ಲ, ಮೈ ತುಂಬ ಸೀರೆಯನ್ನುಟ್ಟು ತಲೆ ತುಂಬ ಹೂವನ್ನು ಮುಡಿದು ಹಣೆ ತುಂಬ ಕುಂಕುಮನಿಟ್ಟು ಬರೋದನ್ನು ನೋಡಿದರೆ ಕಾಮ ಎಂಬ ಗಂಡಸಿನ ಸೊಕ್ಕು ಅಡಗಿ ಅಮ್ಮ ಎಂಬ ಅಭಿಮಾನ ಉಕ್ಕೇರುತ್ತದೆ. ಲೇ, ಇದೇ ಕಣೆ ನಮ್ಮ ಭಾರತೀಯ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಭಾರತೀಯ ಸಂಸ್ಕೃತಿಗೆ ತಲೆಬಾಗಿ ನಡೀತದೆ ಇಡೀ ಜಗತ್ತು ಅಂತ.
ಅಲ್ಲ, ನಿನ್ನ ಮಾತಿನಂತೆ ಹೆಣ್ಣು ಮಕ್ಕಳು ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತಾರೆ ಅನ್ನೋದಕ್ಕೆ ಹೆಣ್ಣು ಮಾಡುವ ತಪ್ಪಾದ್ರೂ ಏನು?
ತಪ್ಪು ತಪ್ಪು. ಅದನ್ನು ವಿಸ್ತಾರವಾಗಿ ವಿಸ್ತರಿಸಿ ಹೇಳಬೇಕೆ ಕೇಳು. ಲೇ, ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಬೇಕಾದ ನಿನ್ನಂತ ಬಂಡ ಹೆಣ್ಣುಗಳೇ, ಬಾರಿನಲ್ಲಿ ಕುಳಿತು ಬಿಯರ್ ಕುಡಿಯುವ ಚಾಲಾಕಿ ಹೆಣ್ಣುಗಳು ತುಂಬಿಕೊಂಡಿರೋದು ಏ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ?
ಮದಕರಿ
ಲೇ, ಕಾಲೇಜಿಗೆ ಹೋಗುತ್ತೇನೆಂದು ತಂದೆ ತಾಯಿಗಳಿಗೆ ನೆಪ ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ಬಿನ ಮಬ್ಬಿನಲ್ಲಿ ಮೆಂಡನ ಕೈ ಹಿಡಿದು ಕುಡಿಯುವ ಬಂಡ ರಂಡಿಯರೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಶೋಕಿ ಕುಲದಲ್ಲಿ. ಅದನ್ನು ತಪ್ಪಲ್ವಾ? ಲೇ, ಒಂಬತ್ತು ತಿಂಗಳು ಒತ್ತು ಎತ್ತು ಸಾಕಬೇಕಾದ ನಿನ್ನಂತ ಬಂಡ ಹೆಣ್ಣುಗಳೇ, ಟ್ಯಾಬ್ಲೆಟ್ ತಗೊಂಡು ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಬದ್ಮಾಶ್ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಲೇ, ಎಸ್ ಎಲ್ ಎಲ್ ಸಿ ಮುಗಿಯುತ್ತಾ ಇದ್ದಂತೆನೆ ನನಗೆ ಆನ್ಲೈನ್ ಕ್ಲಾಸ್ ಕೇಳಬೇಕು, ನನಗೆ ಫೋರ್ ಜಿ ಫೋನೇ ಬೇಕು ಅಂತ ಮನೆಯಲ್ಲಿ ಹಠ ಮಾಡಿ ಫೋನ್ ತರಿಸ್ಕೊಂಡು, ಯಾವ ಫೈವ್ ಜಿ ಫೋನ್ ಇಲ್ಲ, ಯಾವ ಮಣ್ಣು ಇಲ್ಲ, ಅದರಲ್ಲಿ ಎರಡೇ, ಒಂದು ಇನ್ಸ್ಟಾಗ್ರಾಮ್, ಒಂದು ಸ್ನ್ಯಾಪ್ಚಾಟ್. ಬೇಕಾದವರನ್ನಷ್ಟೇ ಫಾಲೋ ಮಾಡಿಕೊಂಡು ಗಂಟೆಗೊಬ್ಬನ ಜೊತೆ ಗಂಟೆಗೊಬ್ಬನ ಜೊತೆ ಚಾಟ್ ಮಾಡುತ್ತಾ ಆನ್ಲೈನ್ ನಲ್ಲಿ ಅವನಿಗೆ night night full video call ಮಾಡಿ ತೋರಿಸುವ, ಬೆತ್ತಲೆ ಆಗಿ ವಿಡಿಯೋ ಕಾಲ್ ಮಾಡಿ ತೋರಿಸುವ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಫೈವ್ ಜಿ ಇಂಟರ್ನೆಟ್ ಯುಗದಲ್ಲಿ. ಅದನ್ನು ತಪ್ಪಲ್ವೇನಲ್ಲಿ?
ಲೇ, ಅಮಾಯಕ ಬಡ ಹುಡುಗರನ್ನು ಲವ್ ಮಾಡಿ ನೀನೇ ರನ್ನ, ನೀನೇ ಚಿನ್ನ, ನೀನೇ ಸರ್ವಸ್ವ. ಎರಡು ವರ್ಷ ಮಾತ್ರ ಮತ್ತೊಬ್ಬನ ಪರಪುರುಷನ ಸಂಘ ಬಯಸಿ ಅವನಿಗೆ ಡೈವರ್ಸ್ ಕೊಟ್ಟು ಪ್ರೀತಿ ಎಂಬ ಪದಕ್ಕೆ ಅರ್ಥನೇ ಗೊತ್ತಿಲ್ಲದ ಚಿನಾಲಿ ಹೆಣ್ಣುಗಳಿಸಿಲ್ಲ ಏ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದನ್ನು ತಪ್ಪಲ್ವೇನಲೇ? ಏ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಮರ್ಯಾದೆ ತೆಗೆದ್ರಲ್ಲಿ ನಾವು ಪಿ ಎಚ್ ಡಿ ಮಾಡಿದ್ದೀವಿ. ನಿನ್ನ ಆಟ ನನ್ನ ಹತ್ರ ಬೇಡ. ಅದಕ್ಕೆ ಒಂದೇ ಲೈನಲ್ಲಿ ಬಲ್ಲವರು ಹೇಳಿದ್ದಾರೆ, ಎಣ್ಣೆಗೆ ಎಣ್ಣೆ ಶತ್ರು ಅಂತ.
ಓಯ್ ದೌಲತ್ ರಾಜ, ಈ ನಿನ್ನ ದೌಲತ್ತೆಲ್ಲ ನನ್ನ ಮುಂದೆ ಇಟ್ಕೋಬೇಡ. ಏನಂತೆ ಇನ್ಸ್ಟಾಗ್ರಾಮು, ಚಾಪ್ನೆಟ್, ಸ್ನ್ಯಾಪ್ಚಾಟ್ ಇದ್ರ ಬಗ್ಗೆ ಎಷ್ಟೊಂದೆಲ್ಲ ವರ್ಣನೆ ಮಾಡ್ತಾ ಇದೀಯಲ್ಲ. ಓಯ್ ಬಚ್ಚ, ಅದ್ರಲ್ಲಿ ನೀನು ತುಂಬಾನೇ ಮುಳುಗ್ ಹೋಗಿದ್ದೀಯಾ ಅಂತ ಈಗ ಅರ್ಥ ಆಗ್ತಿದೆ. ನೀನು ಸಹ ಒಂದು ಹೆಣ್ಣಿನ್ಗೋಸ್ಕರ ಇನ್ಸ್ಟಾಗ್ರಾಮ್ ಅನ್ನು ಯೂಸ್ ಮಾಡಿರ್ಬೇಕಲ್ಲ, ಅವಾಗ ಗೊತ್ತಾಗುತ್ತದೆ ಹೆಣ್ಣು ಏನು ಅಂತ. ಈಗ ನಾನ್ ದಾರಿಗೆ ಬರ್ತೀನಿ ಕೇಳು.
No, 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 no.
Hello mister, ಈ ಸಮಾಜದಲ್ಲಿ ನಾನೊಬ್ಳೆ ಫ್ಯಾಷನ್ ಮಾಡ್ತಾ ಇಲ್ಲ, ಹಳ್ಳಿಯಿಂದ ಹಿಡಿದು ದೆಲ್ಲಿವರೆಗೂ ನಡೀತಿದೆ ಫ್ಯಾಷನ್. ಅಂತದ್ರಲ್ಲಿ ನಂದೇನ್ರಿ ಮಹಾ?
ಲೇ ಹುಚ್ಚು ಎಣ್ಣೆ, ಮುಚ್ಚಲೇ ಬಾಯಿ. ಈ ಕಲಿಯುಗದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಉಳಿದಿರೋದು ನಮ್ಮ ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ವ್ಯಾನಿಟ್ ಬ್ಯಾಗ್ ಹಾಕಿ ಬೈಕ್ ನಲ್ಲಿ ಸಿಟಿಸುತ್ತುವ ನಿಮ್ಮಂತ ಸೋಗಿನ ಸೊಕ್ಕಿನ ಶ್ರೀಮಂತ ಸೋಗಿನ ಲೇಡಿಯರಿಂದಲ್ಲ. ನೋಡು, ನಿನ್ನಂತವಳಿದ್ದ ನಮ್ಮ ಭಾರತೀಯ ಸಂಸ್ಕೃತಿ ಕಾಪಾಡಿಕೊಳ್ಳಬೇಕಾದರೆ ನಿನ್ನಂತವಳಿಗೆ ನನ್ನಂತ ರಣಧೀರ ಬುದ್ಧಿ ಕಲಿಸಲೇಬೇಕು.
ನೋಡು, ದಯವಿಟ್ಟು ನನ್ನನ್ನು ಮಾತ್ರ ಏನು ಮಾಡ್ಬೇಡ, ನಿನ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ.
No, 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 no.
ನಿನ್ನ ಶೀಲದ ಜೊತೆ ಸಲಿಗೆ ಬಳಸುವ ಸೆಂಡನೂ ನಾನಲ್ಲ, ಒಬ್ಬಳಿದ್ದಳಂತ ತಬ್ಬಿಕೊಳ್ಳುವ ಬಂಡನೂ ನಾನಲ್ಲ. ಆದರೆ ನಮ್ಮ ಸಮಾಜವನ್ನು ಕೆಡಿಸುವ ನಿನ್ನಂತ ಗರ್ವ ತುಂಬಿದ ತರುಣ್ಯರಿಗೆ ಸರಿ ದಾರಿಗೆ ತರುವ ಸರದಾರ ನಾನು. ನಿನ್ನನ್ನು ಈಗಲೇ ಮುಗಿಸಿಬಿಡುತ್ತೇನೆ.
ದಯವಿಟ್ಟು ನನ್ನನ್ನು ಮಾತ್ರ ಏನು ಮಾಡ್ಬೇಡ, ನಿನ್ ದಮ್ಮಯ್ಯ ಅಂತೀನಿ, ಬಿಟ್ಬಿಡು ನನ್ನನ್ನು.
ಛೇ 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 ಛೇ. ನಿನ್ನಂತವಳ ಹಿಡಿದುಕೊಳ್ಳುವ ಮತಿಯಿನ ಗಂಡಸು ನಾನಲ್ಲ. ಈ ಕರ್ಣನ ಕೈಯಿರುವ ಗುಂಡು ನಿನ್ನ ತಲೆ ಸೀಳೋ ಮುಂಚೆ ಸರಿದು ನಿಂತುಕೋ.
ಲೇ, ಹೋಗೋದಕ್ಕಿನ ಒಂದು ಮುತ್ತಿನಂತ ಮಾತು ಹೇಳುತ್ತೇನೆ ಕೇಳು. ಈ ಕಲಿಯುಗದಲ್ಲಿ ಬಡತನ ಪುರುಷರನ್ನು ಬೆತ್ತಲೆಯಾಗಿ ಮಾಡುತ್ತದೆ. ಹಣ ನಿನ್ನಂತ ಸೊಕ್ಕಿನ ಹೆಣ್ಣುಗಳನ್ನು ಬೆತ್ತಲೆಯಾಗಿ ಮಾಡುತ್ತದೆ. ಹೆಣ್ಣನ್ನ ನೋಡಿದ್ರೆ ಕೈ ಮುಗಿಯೋ ತರ ಇರಬೇಕು, ಕಣ್ಣು ಹೊಡೆಯೋ ತರ ಅಲ್ಲ. ಹಣ್ಣು ಕಚ್ಚೋಕೆ ಮುಂಚೆ ಬೆಲೆ, ಹೆಣ್ಣು ಬಿಚ್ಚೋಕೆ ಮುಂಚೆ ಬೆಲೆ. ಅರ್ಥ ಆಯ್ತು ಅಂತ ತಿಳಿದುಕೊಳ್ತೇನೆ. ಅರ್ಥ ಆಗ್ಲಿಲ್ಲ ಅಂದ್ರೆ ನಿನ್ನಂತ ಡಗರಗಳ ಚಿಂತೆ ನನ್ನಂತ ಸರ್ದಾರ್ಗೆ ಬರುತ್ತೇನೆ. Good bye.
ಛೆ, ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ದೋ ಏನು, ಊರಿಗೆ ಕಾಲಿಡೋಕ್ಕಿಂತ ಮುಂಚೆ ಇಂಥ ಕಾಮುಕ ನಾಯಕ ಇಂದ ಅಣಿಸ್ಕೋಬೇಕಾಯ್ತಲ್ಲ. ನನಗೆ ಡಗಾರ ಅಂತಾನೆ ಈ ಲುಚ್ಚ. ನಾನ್ ಮಾತ್ರ ಹಾಗೆ ಸುಮ್ನೆ ಬಿಡೋದಿಲ್ಲ. ನನ್ನ ನನಗೆ ಹೇಳಿ ಸರಿಯ ಬುದ್ಧಿಯನ್ನು ಕಲ್ಸೆ ಕಲಿಸ್ತೀನಿ ನಾನು. ಇಷ್ಟೊಂದೆಲ್ಲ ಪಂಚ್ ಡೈಲಾಗ್ ಹೇಳಿ ಹೋದ್ಮೇಲೆ ನಾನು ಹಾಗೆ ಬಿಡ್ತೀನ ಗೈಸ್? ನಾನು ಸಹ ಹಾಗೆ ಬಿಡಲ್ಲ. ಕಾಡಲ್ಲಿ ಟೈಗರ್ ಇರ್ತೆ, ನಾಡಲ್ಲಿ ಟವರ್ ಇರ್ತೆ. ಈ ಲೇಡಿ ಟೈಗರ್ ಎಂಟ್ರಿ ಕೊಟ್ಟಿದ್ದೇನೆ ಅಂದ್ಮೇಲೆ ಒಂದು ಹೊಗೆ ಇರ್ತೆ.